ಈ ಹಿಂದಿನ ಹೋರಾಟವನ್ನ ಮಾಡ್ತಾ ಇದ್ದಂತಹ ಮಹೇಶಣ್ಣ ಹಾಗೂ ಅವರ ನಮ್ಮೆಲ್ಲ ತಂಡದ ಬಾಯನ್ನು ಮುಚ್ಚಿಸುವಂತ ಪ್ರಯತ್ನವನ್ನ ಮಾಡಿದ್ರು. ಸೈಲೆಂಟ್ ಆಗ್ತಾ ಬಂತು, ನಾವಿನ್ನು ಖುಷಿಯಿಂದ ಇರ್ಬೋದು ಅತ್ಯಾಚಾರ ಮಾಡಿರೋರು ಅಂತ ಹೇಳುವ ಸಂದರ್ಭದಲ್ಲಿ ಸೌಜನ್ಯಳ ಆತ್ಮವೇ ಮತ್ತೊಬ್ಬ ವ್ಯಕ್ತಿಯ ಮೂಲಕ ನನ್ನನ್ನು ಮರಿಬೇಡಿ, ನನಗೆ ನ್ಯಾಯ ಸಿಗಬೇಕು, ಯಾರನ್ನು ನಾನು ನೆಮ್ಮದಿಯಿಂದ ಇರಲಿಕ್ಕೆ ಈ ಸಮಾಜದಲ್ಲಿ ಬಿಡೋದಿಲ್ಲ, ನನ್ನನ್ನು ಅತ್ಯಾಚಾರ ಮಾಡಿರ್ತಕ್ಕಂಥವರಿಗೆ ನಾನು ಶಿಕ್ಷೆ ಕೊಡುವವರೆಗೆ ಯಾರನ್ನು ಸೈಲೆಂಟ್ ಆಗಿ ಇರಲಿಕ್ಕೆ ಬಿಡೋದಿಲ್ಲ ಅಂತ ಹೇಳತಕ್ಕಂಥದ್ದನ್ನ ಮತ್ತೊಂದು ಬಾರಿ ಸಮೀರ್ ಮೂಲಕವಾಗಿ ಎಚ್ಚರಿಸಿದ್ದಾಳೆ. ಇಲ್ಲಿ ಯಾರ ಧ್ವನಿ ರೀಚ್ ಆಗಬೇಕು, ಯಾರ ಮುಖಾಂತರವಾಗಿ ತಲುಪಬೇಕು ಸಮಾಜಕ್ಕೆ ಅನ್ನೋದನ್ನ ನಾನು ನೀವು ಡಿಸೈಡ್ ಮಾಡ್ತಾ ಇಲ್ಲ. ಇಲ್ಲಿ ಸೌಜನ್ಯ ಅನ್ನುವಂತಹ ವಿಶೇಷವಾದ ದೈವಿಕವಾಗಿರುವ ಶಕ್ತಿಯನ್ನ ಹೊಂದಿರುವ ಆ ಹೆಣ್ಮಗಳ ಆತ್ಮ ಸೈಲೆಂಟ್ ಆಗ್ತಾ ಇದೆ ನನ್ನ ವಿಚಾರದಲ್ಲಿ ಅಂತ ಹೇಳುವಾಗ ಆಕೆ ಮತ್ತೆ ಬಂದು ಎಚ್ಚರಿಸ್ತಾ ಇದ್ದಾಳೆ. ಇಲ್ಲಿ ಸಮೀರ್ನನ್ನ ಈ ಸಂದರ್ಭದಲ್ಲಿ ಬಾಯಿ ಮುಚ್ಚಿಸಿದ್ರು ಅಥವಾ ಸಂಪೂರ್ಣವಾಗಿ ಯಾರೆಲ್ಲ ಸೌಜನ್ಯಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳತಕ್ಕಂಥದ್ದನ್ನ ಇನ್ಯಾವುದೋ ಮುಖಾಂತರದಲ್ಲಿ ಮೌನವಾಗಿರಿಸುವಂತೆ ನೋಡಿದ್ರು, ಮುಂದೊಂದು ದಿನ ಮತ್ತೊಬ್ಬರ ಮುಖಾಂತರವಾಗಿ ಇದು ಜೀವಂತ ಆಗ್ತದೆ. ಸಂದರ್ಭದಲ್ಲಿ ಕಮೆಂಟ್ ನೋಡಿದೆ, ಸೌಜನ್ಯಳ ತಾಯಿ ಸೌಜನ್ಯಳ ಹೆಸರನ್ನ ಇರಿಸಿಕೊಂಡು ಬೇಕಾದಷ್ಟು ದುಡ್ಡು ಮಾಡಿದ್ರು ಅಂತ ಒಬ್ಳು ಹೆಣ್ಣೆ ಈ ಕಮೆಂಟನ್ನು ನನಗೆ ಹಾಕಿದ್ರು. ಈ ಜಗತ್ತಲ್ಲಿ ಒಬ್ಳು ತಾಯಿ ತನ್ನ ಹೊಟ್ಟೆಯಿಂದ ಬಂದಿರುವಂತಹ ಆ ಮಗುವಿಗೆ ಬೇಕಾಗಿ, ಆ ಮಗು ಸತ್ತಿದ್ದಾಳೆ, ಆ ಮಗುವಿನ ನೋವು ತನ್ನೊಳಗೆ ಇದೆ, ಅದನ್ನು ಇಟ್ಟುಕೊಂಡೇ ಹಣ ಮಾಡುವಂತಹ ಕೆಟ್ಟ ಪರಿಸ್ಥಿತಿ ಅಥವಾ ಒಂದು ಆ ರೀತಿಯ ವಾತಾವರಣ ಈ ಸಮಾಜದಲ್ಲಿ ಇಲ್ಲ ಅಂತ ಭಾವಿಸ್ಕೊಳ್ತೇನೆ. ಆದರೆ ಅದನ್ನೂ ಕೂಡ ಕಮೆಂಟ್ನ ಮೂಲಕ ಒಬ್ಬಳು ಮಹಿಳೆಯ ಹೆಸರಿನಿಂದ ಬಂದಿದೆ ಅಂತ ಹೇಳುವಂಥದ್ದು ತುಂಬಾನೇ ನೋವನ್ನು ಪಡಬೇಕಾಗಿರುವಂಥ ವಿಚಾರ. ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೆ ಆಕೆಯ ಆತ್ಮ, ಆಕೆಯ ಶಕ್ತಿ ಇದನ್ನ ಬಿಡೋದಿಲ್ಲ, ಖಂಡಿತವಾಗ್ಲೂ ಬಿಡೋದಿಲ್ಲ. ಕೊನೆಗೆ ಒಂದಿನ ಇದನ್ನು ಮಾಡಿರೋದು ನಾನೇ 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 ಅಂತ ಹೇಳ್ಕೊಂಡು ಸೌಜನ್ಯಳನ್ನ ಅತ್ಯಾಚಾರ ಮಾಡಿರೋರು ಬಂದು ಪಬ್ಲಿಕ್ಕಲ್ಲಿ ನಡು ರಸ್ತೆಯಲ್ಲಿ ಎಲ್ರಿಗೂ ಗೊತ್ತಾಗುವ ರೀತಿಯಲ್ಲಿ ಹೇಳುವ ದಿನ ಅತೀ ಶೀಘ್ರದಲ್ಲಿದೆ. ನಮ್ಮ ಧರ್ಮದವನಲ್ಲ, ನಮ್ಮ ಧರ್ಮದವನು ಅಲ್ಲದಿರುವ ಕಾರಣದಿಂದ ಯಾಕೆ ದೇವಸ್ಥಾನಗಳ ಬಗ್ಗೆ ಮಾತಾಡಿದ, ಈ ಹಿಂದೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡಿರುವಂಥ ವ್ಯಕ್ತಿ ಅದು ಇದು ಅಂತ ಹೇಳುವಂಥದ್ದು ಬಂತು. ಆದರೆ ಸಮೀರ್ ಸೈಲೆಂಟ್ ಆಗಬಹುದು, ಆದರೆ ಸಮೀರ್ನ ಮೂಲಕ ಹಚ್ಚಿರ್ತಕ್ಕಂತಹ ಸೌಜನ್ಯಳಿಗೆ ಸಿಗಬೇಕಾಗಿರುವಂಥ ನ್ಯಾಯದ ಕಿಚ್ಚು ಎಲ್ಲರ ಮನದಲ್ಲಿ ಮತ್ತೆ ಭುಗಿಲೆದ್ದಿದೆ. ಆಕೆಯ ವಿರುದ್ಧವಾಗಿ ಇರ್ತಾರೋ ಅದು ಈ ತುಳುನಾಡಿನ ದೈವಿಕ ಶಕ್ತಿಗಳು ಸೌಜನ್ಯಳಿಗೆ ನ್ಯಾಯ ಸಿಗಬಾರದು ಅಂತ ಹೇಳುವಂಥ ವಿಚಾರವಾಗಿ ಯಾರೆಲ್ಲ ಇವತ್ತು ಯೋಚನೆ ಮಾಡ್ತಾ ಇದ್ದೀರೋ ಅವರಿಗೆ ಆ ಸೌಜನ್ಯಳ ಶಾಪವೂ ಇದೆ, ಈ ತುಳುನಾಡಿನ ದೈವಿಕ ದೇವರ ಶಾಪವೂ ಇದ್ದೇ ಇದೆ. ಹೆಣ್ಣಿಗೆ ನ್ಯಾಯ ಕೊಡಿಸಲೆಂದು ಹೋದನಯ್ಯ, ನಿನ್ನ ಧರ್ಮ ಯಾವುದಯ್ಯ ಎಂದು ನಿಂದಿಸಿದರಯ್ಯ ಅಂತ ಒಂದು ಮಾತಿದೆ.
ಒಬ್ಳು ಹೆಣ್ಮಗಳಿಗೆ ನ್ಯಾಯ ಕೊಡ್ತೇನೆ ಅಥವಾ ನಮ್ಮ ಮೂಲಕವಾಗಿ ನ್ಯಾಯ ಕೊಡಿಸೋಣ ಅನ್ನುವ ವಿಚಾರವಾಗಿ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಅದರ ಬಗ್ಗೆ ವಿಚಾರಗಳನ್ನು ತಿಳಿದು ಹೆಜ್ಜೆಯನ್ನು ಮುಂದಿಡೋದಕ್ಕೆ ಹೋಗಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ಅವರ ಒಂದೊಂದು ವಿಚಾರಗಳನ್ನು ತೆಗೆದುಕೊಂಡು ನಿಂದಿಸಿದಂತಹ ಅಥವಾ ಅವರನ್ನು ಕುಗ್ಗಿಸಿದಂತಹ ಸಮಾಜವೇ ನಮ್ಮ ಕಣ್ಣ ಮುಂದೆ ಇದೆ. ಆದರೆ 15 ವರ್ಷಗಳು ಆಗ್ತಾ ಬಂತು ಸೌಜನ್ಯ ಅನ್ನುವ ಸಹೋದರಿ ಅತ್ಯಾಚಾರಕ್ಕೆ ಒಳಗಾಗಿ ಕೊನೆ ಉಸಿರೆಳೆದು, ಅದು ಬರ್ಬರವಾಗಿ ಆಕೆಯನ್ನ ಯಾವ ರೀತಿಯಲ್ಲಿ ಸಾಯಿಸಿದ್ದಾರೆ ಅಂತ ಹೇಳತಕ್ಕಂಥದ್ದನ್ನು ನಾವು ಗಮನಿಸಿಕೊಂಡಿದ್ದೇವೆ. ಇದೆಲ್ಲ ಚಿತ್ರಣಗಳನ್ನು ನೋಡ್ತಾ ಇದ್ರೆ ಒಂದಷ್ಟು ಜನ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳುವ ವಿಚಾರವಾಗಿಯೇ ಮಾತಾಡ್ತಾ ಇದ್ದಾರೆ. ಯಾರು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳುವ ವಿಚಾರವಾಗಿ ಧ್ವನಿ ಎತ್ತುತ್ತಾ ಇದ್ದಾರೆಯೋ ಅದು ಸರಿಯಾಗಿದೆ, ಅದು ಕರೆಕ್ಟ್ ಆಗಿದೆ, ಆಕೆಗೆ ನ್ಯಾಯ ಸಿಗಬೇಕು ಅನ್ನುವ ವಿಷಯವಾಗಿಯೇ ಖುಷಿ ಪಡ್ತಕ್ಕಂಥವ್ರು ಸಾಕಷ್ಟು ಮಂದಿ ಇದ್ದಾರೆ. ಯಾಕೆಂತ ಹೇಳಿದ್ರೆ ನಮಗೆ ಎಲ್ರಿಗೂ ಧ್ವನಿ ಎತ್ತೋದಕ್ಕೆ ಆಗೋದಿಲ್ಲ. ನಮ್ಮ ಮನಸ್ಸೊಳಗೆ ಈ ರೀತಿಯ ಒಂದು ವಿಷಯಗಳು ಪ್ರತಿನಿತ್ಯನೂ ಓಡಾಡ್ತಾನೆ ಇದೆ. ಆದರೆ ನಮ್ಮ ಮನಸ್ಸಿನ ಒಳಭಾಗದಲ್ಲಿದ್ದಂಥ ವಿಷಯವನ್ನ ಎಲ್ರಿಗೂ ತಿಳಿಸುವಂತಹ ಒಂದಷ್ಟು ವೇದಿಕೆಗಳನ್ನು ನಿರ್ಮಾಣ ಮಾಡಿಕೊಂಡಿರುವಂತಹ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು ಮಾತಾಡ್ತಾ ಇದ್ದಾರೆ ಅಂತ ಹೇಳುವಾಗ ನನ್ನ ಮನಸ್ಸಿನ ಒಳಭಾಗದಲ್ಲಿದ್ದಂಥ ವಿಷಯ ಅವರು ಮಾತಾಡ್ತಾ ಇದ್ದಾರೆ, ಅವರಿಗೆ ಸಪೋರ್ಟ್ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸಪೋರ್ಟ್ ಮಾಡ್ತಕ್ಕಂತಹ ವೇ ಒಂದು ಕಡೆ, ಅದರ ಬಗ್ಗೆ ಧ್ವನಿ ಎತ್ತತಕ್ಕಂತಹ ಒಂದಷ್ಟು ಮಂದಿ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು ಒಂದು ಕಡೆ, ಇದೆಲ್ಲವನ್ನ ಕೂಡ ಯಾವ ರೀತಿಯಲ್ಲಿ ಹೊಡೆದಾಕಬಹುದು ಅನ್ನೋದಕ್ಕೆ ಆತನ ಅಥವಾ ಆಕೆಯ ಮಾತನಾಡಿರುವವರ ಸ್ವಂತ ವಿಚಾರವನ್ನು ತೆಗೆದುಕೊಂಡು ಈ ಹಿಂದೆ ಅವನು ಏನಾಗಿದ್ದ, ಈಗ ಏನಿದ್ದಾನೆ, ಇನ್ನು ಯಾವ ವಿಚಾರದಲ್ಲಿ ಅದನ್ನ ಮತ್ತೆ ಮುಚ್ಚಿ ಹಾಕಬಹುದು ಅನ್ನೋದರ ಬಗ್ಗೆಯೇ ಯೋಚನೆಗಳು ನಡೀತಾ ಇದೆ. ನಾನು ನೋಡುವ ಪ್ರಕಾರ ಒಂದು ದೇಗುಲದಲ್ಲಿ ಒಂದು ಶಕ್ತಿ ಅಂತ ಇರ್ತದೆ. ಪ್ರತಿನಿತ್ಯವೂ ನಾವು ಹೋಗಿ ಆ ದೇಗುಲಕ್ಕೆ ಕೈ ಮುಗಿದಾಗ ಅಲ್ಲಿರುವಂಥ ಏಕಾಗ್ರತೆಗಳ ಮೂಲಕ, ಅಲ್ಲಿ ನಾವು ಕೊಡುವಂತಹ ಒಂದಷ್ಟು ಹೊತ್ತು ನಮಸ್ಕಾರಗಳ ಮೂಲಕ, ನಾವು ಒಂದೇ ಕಡೆಗೆ ಧ್ಯಾನ ಚಿತ್ತರಾಗಿದ್ರು ಇರುವುದರ ಮೂಲಕ ನಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ತದೆ, ನಮ್ಮ ಕಷ್ಟಗಳು ಪರಿಹಾರ ಆಗ್ತದೆ ಅಂತ ಹೇಳತಕ್ಕಂತಹದ್ದು ಎಷ್ಟೋ ದೇವಾಲಯಗಳಿಗೆ ನಾವು ಹೋಗಿ ಆಗಿರುವಂತಹದ್ದು, ಅಥವಾ ದಿನನಿತ್ಯ ನಾವು ಕುಳಿತು ಮಾಡುವಂಥ ಯೋಗಗಳಿಂದ ನಮ್ಮ ಆರೋಗ್ಯ ಸಮಸ್ಯೆಗಳು ಅಥವಾ ನಮ್ಮ ಕಷ್ಟಗಳು, ನಮ್ಮ ಮಾನಸಿಕ ನೆಮ್ಮದಿಗಳು ಇಲ್ಲದೇ ಇರತಕ್ಕಂಥದ್ದು ಸರಿಯಾಗಿದೆ ಅಂತ ಹೇಳಿ ಬಂದ್ರೆ, ಸರಿಯಾಗಿದೆ ಅಂತ ಹೇಳುವಂಥದ್ದು ಇದ್ದಾಗ ಇಷ್ಟು ಕೋಟ್ಯಾನು ಕೋಟಿ ವ್ಯಕ್ತಿಗಳು ಸೌಜನ್ಯ ಅನ್ನುವಂತಹ ಆ ಮುಗ್ಧ ಹೆಣ್ಮಗಳ ಸಾವಿಗೆ ನ್ಯಾಯ ಸಿಗಬೇಕು ಅಂತ ನಾವು ಯೋಚನೆಯನ್ನ ಮಾಡಿ ಒಂದೇ ಕಡೆಗೆ ದೃಷ್ಟಿಯನ್ನು ನೆಟ್ಟಿರ್ತೇವೆ ನೋಡಿ. ಆಕೆಯ ಆತ್ಮ ಒಂದಲ್ಲ ಒಂದು ದಿನ ತನಗೆ ಬೇಕಾಗಿರುವಂತಹ ನ್ಯಾಯವನ್ನ ಖಂಡಿತವಾಗ್ಲೂ ಒದಗಿಸ್ತಾರೆ, ಖಂಡಿತವಾಗ್ಲೂ ಒದಗಿಸಿಕೊಡ್ತಾರೆ. ಒಂದು ಹಂತದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿ ಬೀದಿ ಬೀದಿಗಳಲ್ಲಿ ಈ ಬಗ್ಗೆ ಹೋರಾಟವನ್ನ ಮಾಡಿರ್ತಕ್ಕಂತಹ ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರನ್ನ ಬಾಯಿ ಮುಚ್ಚಿಸುವಂತ ಕೆಲಸವನ್ನ ಮಾಡಿದರು. ಅವರ ಒಳಗೂ ಕುದೀತಾ ಇದೆ, ಆ ಸಹೋದರಿಗೆ ನ್ಯಾಯ ಸಿಗಬೇಕು ಅಂತ. ನಿನ್ನೆ ಒಂದು ಕಮೆಂಟ್ ನಾನು ನೋಡಿದೆ, ಒಂದು ವಿಡಿಯೋಕ್ಕೆ ಹಾಕಿರುವ ಸಂದರ್ಭದಲ್ಲಿ ಕಮೆಂಟ್ ನೋಡಿದೆ, ಸೌಜನ್ಯಳ ತಾಯಿ ಸೌಜನ್ಯಳ ಹೆಸರನ್ನ ಇರಿಸಿಕೊಂಡು ಬೇಕಾದಷ್ಟು ದುಡ್ಡು ಮಾಡಿದ್ರು ಅಂತ. ಒಬ್ಳು ಹೆಣ್ಣೆ ಈ ಕಮೆಂಟನ್ನು ನನಗೆ ಹಾಕಿದ್ರು. ನಾನು ಆ ಕಮೆಂಟನ್ನು ಉಳಿಸಿಲ್ಲ, ನೋವಾಯಿತು. ಯಾಕೆ ಅಂತ ಹೇಳಿದ್ರೆ, ಹೆಣ್ಣಿನ ಹೆಸರಿನಲ್ಲಿರುವಂತಹ ಅಕೌಂಟ್ ಕ್ರಿಯೇಟ್ ಮಾಡಿ ಹಾಕಿದ್ದಾರೋ ಅಥವಾ ಒಬ್ಳು ಹೆಣ್ಣೆ ಹಾಕಿದ್ದಾರೋ ಅಂತ ಹೇಳೋದು ನನಗೆ ಗೊತ್ತಿಲ್ಲ. ಯಾಕೆ ಈ ಸೌಜನ್ಯಳನ್ನ ತನ್ನದೇ ಹೊಟ್ಟೆಯಲ್ಲಿ ಹುಟ್ಟಿರುವಂತಹ ಮಗಳು, ಅವಳಿಗೆ ಈ ರೀತಿಯ ನೋವಾಗಿದೆ ಅಂತ ಹೇಳುವಂಥದ್ರ ಬಗ್ಗೆ ಈ ಸಮಾಜ ಥಿಂಕ್ ಮಾಡಬಾರ್ದು, ಯೋಚನೆ ಮಾಡಬಾರ್ದು ಅಂತ. ಮತ್ತೊಬ್ಬಳ ಮನೆಯ ಹೆಣ್ಮಗಳಾಗಿದ್ದಾಳೆ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈ ರೀತಿಯ ಕಮೆಂಟ್ಗಳನ್ನ ಮಾಡ್ತಾ ಇದ್ದೀರಲ್ಲ. ಮನೆ, ನಾನು ಸತ್ತಾಗ ನಾನು ಕಟ್ಟಿರುವ ಮನೆ ಅದು ಅಲ್ಲೇ ಉಳಿದಿರ್ತದೆ, ನಾನು ಅನುಭವಿಸೋದಕ್ಕೆ ಇರೋದಿಲ್ಲ. ನಾನು ಮಾಡಿರುವ ಆಸ್ತಿ, ನನ್ನ ಜೊತೆಗಿರುವಂಥ ವಾಹನ, ನನ್ನ ಜೊತೆಗಿರುವಂಥ ಬಂಗಾರ, ಅದು ಯಾವುದು ನನ್ನ ಜೊತೆಗೆ ಬರೋದಿಲ್ಲ. ಆದರೆ ನಾನು ಬದುಕಿರುವಾಗ ಅದರ ಜೊತೆಗೆ ಇದ್ದು ಅದನ್ನು ಅನುಭವಿಸಬಹುದೇ ಹೊರತು ನನ್ನ ಹೊಟ್ಟೆಯಲ್ಲಿ ಹುಟ್ಟಿರತಕ್ಕಂತಹ ಮಗಳನ್ನ ಬರ್ಬರವಾಗಿ ಅತ್ಯಾಚಾರದ ಮೂಲಕ ಕೊಂದಿರುವಂತಹ ತಾಯಿ, ಕೊಂದಿರುವಂತಹ ಸಮಾಜಕ್ಕೆ ಒಬ್ಳು ತಾಯಿ ಆ ನೋವನ್ನ ಅಥವಾ ತನ್ನ ಮಗಳನ್ನ ಇಟ್ಟುಕೊಂಡು, ಮಗಳ ಹೆಸರನ್ನ ಇಟ್ಟುಕೊಂಡು ಆಸ್ತಿಯನ್ನ ಮಾಡಿರುವಂತಹ ಸಮಾಜ ಹೌದಾ? ಈ ಜಗತ್ತಲ್ಲಿ ಒಬ್ಳು ತಾಯಿ ತನ್ನ ಹೊಟ್ಟೆಯಿಂದ ಬಂದಿರುವಂತಹ ಆ ಮಗುವಿಗೆ ಬೇಕಾಗಿ, ಆ ಮಗು ಸತ್ತಿದ್ದಾಳೆ, ಆ ಮಗುವಿನ ನೋವು ತನ್ನೊಳಗೆ ಇದೆ, ಅದನ್ನು ಇಟ್ಟುಕೊಂಡೇ ಹಣ ಮಾಡುವಂತಹ ಕೆಟ್ಟ ಪರಿಸ್ಥಿತಿ ಅಥವಾ ಒಂದು ಆ ರೀತಿಯ ವಾತಾವರಣ ಈ ಸಮಾಜದಲ್ಲಿ ಇಲ್ಲ ಅಂತ ಭಾವಿಸ್ಕೊಳ್ತೇನೆ. ಆದರೆ ಅದನ್ನೂ ಕೂಡ ಕಮೆಂಟ್ನ ಮೂಲಕ ಒಬ್ಬಳು ಮಹಿಳೆಯ ಹೆಸರಿನಿಂದ ಬಂದಿದೆ ಅಂತ ಹೇಳುವಂಥದ್ದು ತುಂಬಾನೇ ನೋವನ್ನು ಪಡಬೇಕಾಗಿರುವಂಥ ವಿಚಾರ. ಸಮೀರಿಗೆ ಕಂಪ್ಲೇಂಟ್ ಆಯಿತು, ಪೊಲೀಸ್ ಅವರನ್ನು ಬಂಧಿಸಬೇಕು ಅಂತ ಹೇಳುವ ಒಂದು ವಿಚಾರಗಳು ಬಂತು. ಅದರ ಮುಂದಿನ ವಿಷಯಗಳು ಏನಾಯಿತು ಅಂತ ಹೇಳಿದರೆ, ಅವರನ್ನು ಬಂಧಿಸಬಾರದು, ಈ ರೀತಿ ಹೈಕೋರ್ಟ್ ಹೇಳಿದೆ. ಎಲ್ಲವನ್ನ ಕೂಡ ನಾವು ನೋಡಿದ್ದೇವೆ ಸೋಷಿಯಲ್ ಮೀಡಿಯಾಗಳಲ್ಲಿ. ಮತ್ತೆ ಅದರ ಮುಂದಿನ ಅಧ್ಯಾಯ. ಆದರೆ ನಾನು ಹೇಳೋರ ಪ್ರಕಾರ ಒಂದು ಒಂದು ವ್ಯಕ್ತಿಯ ಒಬ್ಬ ಒಂದು ಶಕ್ತಿಯ ಆತ್ಮ ಅಂತ ಹೇಳುವಂಥದ್ದು ಇದ್ದೇ ಇರ್ತದೆ. ಅದು ಖಂಡಿತವಾಗ್ಲೂ ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ದಿನ ಆ ಸೌಜನ್ಯಳಿಗೆ ಬೇಕಾಗಿರುವಂತಹ ನ್ಯಾಯವನ್ನ ನಾವಿಷ್ಟೆಲ್ಲ ಆಕೆಯ ಬಗ್ಗೆ ಇಟ್ಟಿರುವಂತಹ ಆ ಒಂದು ಹೀಗಾಯ್ತಲ್ಲಪ್ಪ ಅಂತ ಹೇಳುವಂಥ ನೋವು, ನ್ಯಾಯ ಸಿಗಬೇಕು ಅಂತ ಹೇಳುವಂತಹ ಒಂದು ತುಡಿತ ಖಂಡಿತವಾಗ್ಲೂ ಸಿಗ್ತದೆ. ರಿಸಲ್ಟ್ ಇವತ್ತಲ್ಲ, ಇವತ್ತು ನಾವು ಪ್ರೇ ಮಾಡಿದರೆ ಸಂಜೆ ಸಿಗುತ್ತೆ ಅಂತಲ್ಲ, ಬಟ್ ಇಲ್ಲಿ ನ್ಯಾಯ ಕಾನೂನಿನ ಮೂಲಕ ಬರದಿದ್ರು ಕೂಡ ಒಂದು ದೈವಿಕ ಶಕ್ತಿ, ಈ ತುಳುನಾಡಿನ ದೈವಿಕ ಶಕ್ತಿಗಳು ಇದೆಯಲ್ಲ, ಅದು ಕೊಟ್ಟೇ ಕೊಡ್ತದೆ. ಸೌಜನ್ಯಳಿಗೆ ಸಿಗಬೇಕಾಗಿರುವಂಥ ನ್ಯಾಯ ಸಿಕ್ಕೇ ಸಿಗ್ತದೆ. ಮತ್ತೊಂದು ವಿಚಾರ, ಎಲ್ಲಿ ಈ ಹಿಂದಿನ ಹೋರಾಟವನ್ನ ಮಾಡ್ತಾ ಇದ್ದಂತಹ ಮಹೇಶಣ್ಣ ಹಾಗೂ ಅವರ ನಮ್ಮೆಲ್ಲ ತಂಡದ ಬಾಯನ್ನು ಮುಚ್ಚಿಸುವಂಥ ಪ್ರಯತ್ನವನ್ನ ಮಾಡಿದ್ರು, ಸೈಲೆಂಟ್ ಆಗ್ತಾ ಬಂತು, ನಾವಿನ್ನು ಖುಷಿಯಿಂದ ಇರ್ಬೋದು ಅತ್ಯಾಚಾರ ಮಾಡಿರೋರು ಅಂತ ಹೇಳುವ ಸಂದರ್ಭದಲ್ಲಿ ಸೌಜನ್ಯಳ ಆತ್ಮವೇ ಮತ್ತೊಬ್ಬ ವ್ಯಕ್ತಿಯ ಮೂಲಕ ನನ್ನನ್ನು ಮರಿಬೇಡಿ, ನನಗೆ ನ್ಯಾಯ ಸಿಗಬೇಕು, ಯಾರನ್ನು ನಾನು ನೆಮ್ಮದಿಯಿಂದ ಇರಲಿಕ್ಕೆ ಈ ಸಮಾಜದಲ್ಲಿ ಬಿಡೋದಿಲ್ಲ, ನನ್ನನ್ನು ಅತ್ಯಾಚಾರ ಮಾಡಿರ್ತಕ್ಕಂಥವರಿಗೆ ನಾನು ಶಿಕ್ಷೆ ಕೊಡುವವರೆಗೆ ಯಾರನ್ನು ಸೈಲೆಂಟ್ ಆಗಿ ಇರಲಿಕ್ಕೆ ಬಿಡೋದಿಲ್ಲ ಅಂತ ಹೇಳತಕ್ಕಂಥದ್ದನ್ನ ಮತ್ತೊಂದು ಬಾರಿ ಸಮೀರ್ ಮೂಲಕವಾಗಿ ಎಚ್ಚರಿಸಿದ್ದಾಳೆ. ಇಲ್ಲಿ ಸಮೀರ್ ಒಬ್ಬ ನೆಪ, ಇಲ್ಲಿ ಮತ್ತೊಬ್ಬ ಯೂಟ್ಯೂಬರ್ ಒಬ್ಬ ನೆಪ, ಆಚೆ ಒಬ್ಬ ನೆಪ, ಇವರೆಲ್ಲ ನೆಪಗಳು. ಇಲ್ಲಿ ಯಾರ ಧ್ವನಿ ರೀಚ್ ಆಗಬೇಕು, ಯಾರ ಮುಖಾಂತರವಾಗಿ ತಲುಪಬೇಕು ಸಮಾಜಕ್ಕೆ ಅನ್ನೋದನ್ನ ನಾನು ನೀವು ಡಿಸೈಡ್ ಮಾಡ್ತಾ ಇಲ್ಲ. ಇಲ್ಲಿ ಸೌಜನ್ಯ ಅನ್ನುವಂತಹ ವಿಶೇಷವಾದ ದೈವಿಕವಾಗಿರುವ ಶಕ್ತಿಯನ್ನ ಹೊಂದಿರುವ ಆ ಹೆಣ್ಮಗಳ ಆತ್ಮ ಸೈಲೆಂಟ್ ಆಗ್ತಾ ಇದೆ ನನ್ನ ವಿಚಾರದಲ್ಲಿ ಅಂತ ಹೇಳುವಾಗ ಆಕೆ ಮತ್ತೆ ಬಂದು ಎಚ್ಚರಿಸ್ತಾ ಇದ್ದಾಳೆ. ಇಲ್ಲಿ ಸಮೀರ್ನನ್ನ ಈ ಸಂದರ್ಭದಲ್ಲಿ ಬಾಯಿ ಮುಚ್ಚಿಸಿದ್ರು ಅಥವಾ ಸಂಪೂರ್ಣವಾಗಿ ಯಾರೆಲ್ಲ ಸೌಜನ್ಯಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳತಕ್ಕಂಥದ್ದನ್ನ ಇನ್ಯಾವುದೋ ಮುಖಾಂತರದಲ್ಲಿ ಮೌನವಾಗಿರಿಸುವಂತೆ ನೋಡಿದ್ರು, ಮುಂದೊಂದು ದಿನ ಮತ್ತೊಬ್ಬರ ಮುಖಾಂತರವಾಗಿ ಇದು ಜೀವಂತ ಆಗ್ತದೆ. ಇದು ಬರೆದಿಟ್ಟುಕೊಳ್ಳಿ ಅಥವಾ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಈ ಹಿಂದೆ ಮಹೇಶ್ ಅಣ್ಣನ ಒಂದು ಹೋರಾಟ ಅವರನ್ನು ಯಾವ ಯಾವ ರೀತಿಯಲ್ಲಿ ಸೈಲೆಂಟ್ ಮಾಡುವ ರೀತಿಗೆ ಬಂತು. ಇಲ್ಲಿ ಈಗ ಸಮೀರ್ನನ್ನ ಇನ್ನೂ ಆತ ನಮ್ಮ ಧರ್ಮದವನಲ್ಲ, ನಮ್ಮ ಧರ್ಮದವನು ಅಲ್ಲದಿರುವ ಕಾರಣದಿಂದ ಯಾಕೆ ದೇವಸ್ಥಾನಗಳ ಬಗ್ಗೆ ಮಾತಾಡಿದ, ಈ ಹಿಂದೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತಾಡಿರುವಂಥ ವ್ಯಕ್ತಿ ಅದು ಇದು ಅಂತ ಹೇಳುವಂಥದ್ದು ಬಂತು. ಆದರೆ ಸಮೀರ್ ಸೈಲೆಂಟ್ ಆಗಬಹುದು, ಆದರೆ ಸಮೀರ್ನ ಮೂಲಕ ಹಚ್ಚಿರ್ತಕ್ಕಂತಹ ಸೌಜನ್ಯಳಿಗೆ ಸಿಗಬೇಕಾಗಿರುವಂತಹ ನ್ಯಾಯದ ಕಿಚ್ಚು ಎಲ್ಲರ ಮನದಲ್ಲಿ ಮತ್ತೆ ಭುಗಿಲೆದ್ದಿದೆ. ಎಲ್ಲರನ್ನು ಸೈಲೆಂಟ್ ಮಾಡಿ ನೋಡಿ ಮತ್ತೊಂದ್ಸಲ, ಇನ್ನು ಸ್ವಲ್ಪ ಸಮಯದಲ್ಲಿ ಇದು ಮೌನ ಆಗೋದಿಲ್ಲ, ಮತ್ತೊಬ್ಬರ ಮುಖಾಂತರ ಮತ್ತೊಂದು ವಿಚಾರವಾಗಿ ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೆ ಆಕೆಯ ಆತ್ಮ, ಆಕೆಯ ಶಕ್ತಿ ಇದನ್ನ ಬಿಡೋದಿಲ್ಲ, ಖಂಡಿತವಾಗ್ಲೂ ಬಿಡೋದಿಲ್ಲ. ಕೊನೆಗೆ ಒಂದಿನ ಇದನ್ನು ಮಾಡಿರೋದು ನಾನೇ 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 ಅಂತ ಹೇಳ್ಕೊಂಡು ಸೌಜನ್ಯಳನ್ನ ಅತ್ಯಾಚಾರ ಮಾಡಿರೋರು ಬಂದು ಪಬ್ಲಿಕ್ಕಲ್ಲಿ ನಡು ರಸ್ತೆಯಲ್ಲಿ ಎಲ್ರಿಗೂ ಗೊತ್ತಾಗುವ ರೀತಿಯಲ್ಲಿ ಹೇಳುವ ದಿನ ಅತೀ ಶೀಘ್ರದಲ್ಲಿದೆ. ಇಲ್ಲದಿದ್ದರೆ ಈ ಹಿಂದೆಯೇ 11 ವರ್ಷಗಳ ನಿರಂತರವಾದ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂತಹ ಮಹೇಶ್ ಅಣ್ಣನವರ ತಂಡವೇ ಒಂದು ಸೈಲೆಂಟ್ ಆದಾಗ ಇದು ಮುಚ್ಚಿ ಹೋಗ್ತಾ ಇತ್ತು, ಮುಗ್ದು ಹೋಗ್ತಾ ಇತ್ತು. ಆದರೆ ಇಲ್ಲಿ ಯಾವ ರೀತಿಯಲ್ಲಿ ಇದು ಒಂದು ದೊಡ್ಡ ಜ್ವಾಲಾಮುಖಿ ಥರ ಬಂತು ಅಂತ ಹೇಳುವಂಥದ್ದು ನೋಡಿ. ಅಂದರೆ ಈ ವಿಷಯಕ್ಕೆ, ಈ ನ್ಯೂಸಿಗೋಸ್ಕರ, ಇಂತಹ ಒಂದು ಧ್ವನಿಗೋಸ್ಕರ ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶ ಕಾಯ್ತಾ ಇದೆ. ಸೌಜನ್ಯ ಕೇವಲ ಒಂದು ವ್ಯಕ್ತಿಯಲ್ಲ, ಆಕೆ ಒಂದು ಶಕ್ತಿ ಅನ್ನೋದನ್ನ ಆಕೆಯೇ ಮತ್ತೊಂದು ಬಾರಿ ಪ್ರೂವ್ ಮಾಡಿದ್ದಾರೆ. ಎಲ್ಲರೂ ನಾವೆಲ್ಲ ಅದರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥವ್ರು ನಿಮಿತ್ತ ಆಕೆಗೆ ಬೇಕಾಗಿರುವಂಥ ನ್ಯಾಯವನ್ನ ಆಕೆಯೇ ಪಡೆದುಕೊಳ್ತಾಳೆ. ಇದು 100ಕ್ಕೆ 100 ನಿಜ, ಇದು ಶತ ಸಿದ್ಧ ಕೂಡ. ಇಲ್ಲಿ ದೇವಸ್ಥಾನದ ವಿರುದ್ಧ, ಧರ್ಮದ ವಿರುದ್ಧ ಏನು ಮಾತಾಡಿಲ್ಲ, ಏನು ಮಾತಾಡಬೇಕಾಗೂ ಇಲ್ಲ. ಯಾಕೆಂತ ಹೇಳಿದರೆ ದೇಗುಲದ ಒಳಭಾಗದಲ್ಲಿ ಕುಳಿತುಕೊಂಡಿರುವ ಆ ಶಕ್ತಿ ಎಲ್ಲರೂ ನನ್ನ ಮಕ್ಕಳೇ ಅಂತ ನೋಡ್ತಾ ಇರ್ತಾರೆ. ಒಬ್ಬ ಮುಸ್ಲಿಂ ಬಂದು ಹಿಂದೂ ದೇಗುಲದ ಒಳಗೆ ಭಕ್ತಿಯಿಂದ ಕೈ ಮುಗಿದ್ರೆ ಆತನ ಕಷ್ಟಗಳು ಪರಿಹಾರ ಆಗಿನೇ ಆಗ್ತದೆ. ಅಥವಾ ಒಬ್ಬ ಹಿಂದೂಗಳು ಕೂಡ ಹಲವಾರು ದರ್ಗಗಳಲ್ಲಿ ಹೋಗಿ ಆ ಉರುಸು ಸಂದರ್ಭದಲ್ಲಿ ಪ್ರೀತಿಯಿಂದ ಕೈ ಮುಗಿದಿದ್ದಾರೆ. ನಮ್ಮ ಊರಿನಲ್ಲಿರುವಂಥ ದರ್ಗಗಳಿಗೆ ನಾನು ಹಿಂದೆಲ್ಲ ನೋಡ್ತಾ ಇರಬೇಕಿದ್ರೆ ಏನೋ ಒಂದು ಕಷ್ಟಗಳು ಬಂದಾಗ ಅಲ್ಲಿಗೆ ಊದುಬತ್ತಿಯನ್ನು ಕೊಟ್ಟಿರುವಂಥದ್ದು ಇದೆ, ಅವರ ಕಷ್ಟಗಳು ಪರಿಹಾರ ಆಗಿರ್ತಕ್ಕಂಥದ್ದಿದೆ. ದರ್ಗಗಳಲ್ಲಿ ಭಕ್ತಿ ಎಲ್ಲಿದೆ ಅಂತ ಮುಖ್ಯ. ಅಲ್ಲಿರುವ ಶಕ್ತಿಗೆ ಜಾತಿ ಧರ್ಮಗಳಿಲ್ಲ, ಅಲ್ಲಿರುವ ಶಕ್ತಿಗೆ ನನ್ನ ಭಕ್ತಿ ತಲುಪಿದರೆ ಎಲ್ಲನೂ ತಲುಪ್ತದೆ, ಎಲ್ಲನೂ ರೀಚ್ ಆಗ್ತದೆ. ಸೊ ಏನು ಭಯ ಬೇಡ. ಸೌಜನ್ಯ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದಾಗ ಮುಗಿದೋಯ್ತು ಅಂತ ನಾವು ಭಾವಿಸ್ಕೊಂಡಿದ್ವಿ, ಆದರೆ ಆಕೆಯ ಆತ್ಮ ಮತ್ತೆ ಎಚ್ಚರಿಸಿದೆ. ಇಲ್ಲಿ ಯಾವ ವ್ಯಕ್ತಿಗಳು ಇಲ್ಲಿ ಇಂಪಾರ್ಟೆಂಟ್ ಅಲ್ಲ, ಇದು ಸೌಜನ್ಯಳ ಶಕ್ತಿಯನ್ನು ಕಟ್ಟಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ಆಕೆ ಒಬ್ಳು ವ್ಯಕ್ತಿಯಾಗಿ ಇಲ್ಲದಿದ್ರೂ ಶಕ್ತಿಯಾಗಿ ಇದ್ದಾಳೆ. ಆಕೆಗೆ ಬೇಕಾಗಿರುವ ಆ ಒಂದು ನ್ಯಾಯ ಆಕೆಯೇ ಮುಂದಿನ ದಿನಗಳಲ್ಲಿ ಈ ಸಮಾಜದ ಮುಂದೆ ತೋರಿಸಿಕೊಡ್ತಾಳೆ. ವೈಟಿಂಗ್.